Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗಾಯ್ಸ್, ಇವತ್ತೊಂದು ಟಾಪಿಕಲ್ಲಿ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ. ಇದು ಅಂದರೆ 11ನೇ ಕಂತು ಹಣ ಮತ್ತು 12ನೇ ಕಂತು ಹಣ ಗೃಹಲಕ್ಷ್ಮಿದು ಯಾರಿಗೂ ಕೂಡ ಬಂದಿಲ್ಲ ಅಲ್ವಾ? ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅಲ್ವಾ? ಸೊ ಅದು ಯಾಕೆ ಬಂದಿಲ್ಲ, ಯಾಕೆ ಅದನ್ನು ಹೋಲ್ಡ್ ಮಾಡಿದ್ದಾರೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ನಮ್ಮ ರಾಜ್ಯ ಸರ್ಕಾರದವ್ರು ಏನು ಮಾಡಿದ್ದಾರೆ ಅಂದರೆ ಕೆಲವೊಂದು ಸೂಚನೆಯನ್ನು ಹೇಳಿದ್ದಾರೆ ಅವರು, ಓಕೆನಾ? ಅದು ಏನು ಸೂಚನೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ, ಸರಿನಾ? ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮಗೆ ಸಿಗ್ತಾ ಇದೆ ಅಂತಂದರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಏನು ಕೂಡ ಅರ್ಥ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋನ ಎಂಡಿಂಗ್ವರೆಗೂ ನೋಡಿ. ಹಾಗೇನೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. 11ನೇ ಕಂತು ಮತ್ತು 12ನೇ ಕಂತು ಹಣ ಯಾರಿಗೂ ಕೂಡ ಬಂದಿಲ್ಲ ಅಲ್ವಾ? ಮತ್ತೆ ಎಲ್ಲರೂ ಮಾತಾಡ್ತಾ ಇರೋದೇನಂತ ಅಂದರೆ ಕಾಂಗ್ರೆಸ್ ವಿನ್ ಆಗಲಿಲ್ಲ ಅಲ್ವಾ, ಸೊ ಹಾಗಾಗಿ ಈ ಥರ ಹಣ ಬರ್ತಾ ಇಲ್ಲ, ಕೇಂದ್ರ ಸರ್ಕಾರದವರು ವಿನ್ ಆಗಿಬಿಟ್ಟಿದ್ದೀರೆ ಹಣನ ಕೊಡ್ತಾ ಇದ್ರು, ಬಟ್ ಈ ಥರ ವಿನ್ ಆಗಿಲ್ವಲ್ಲ, ಹಾಗಾಗಿ ಬರ್ತಾ ಇಲ್ಲ ಹಣ ಅಂತ ತುಂಬ ಜನ ಎಲ್ಲರೂ ಕೂಡ ಹಾಗೇನೆ ಮಾತಾಡ್ತಾ ಇದ್ದಾರೆ ಅಲ್ವಾ? ಅದಕ್ಕಿಂತ ಹೆಚ್ಚಾಗಿ ವಿರೋಧ ಪಕ್ಷದವರು ನಮ್ಮ ಕಾಂಗ್ರೆಸ್ಸಿಗೆ ಈ ಥರ ನೀವು ಇದನ್ನೆಲ್ಲ ಅಂದರೆ ಐದು ಗ್ಯಾರಂಟಿನ ಬಂದ್ ಮಾಡಬೇಕು ಅಂತ ಅವಾಗಲಿಂದಲೂ ಕೂಡ ಒತ್ತಾಯನ ಮಾಡ್ತಿದ್ದಾರೆ ಅಲ್ವಾ? ಸೊ ಇನ್ನೊಂದೇನು ಹೇಳ್ತಿದ್ದಾರೆ ಅವರು ವಿರೋಧ ಪಕ್ಷದವರು ಅಂತಂದರೆ, ಈ ಥರ ಅಂದರೆ ಜನಗಳೇ ನಮಗೆ ಈ 5 ಗ್ಯಾರಂಟಿನ ಬಂದ್ ಮಾಡಿ ಬೇಡ ಅಂತ ಅವರೇ ಹೇಳ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಅಲ್ವಾ? ಸೊ ಹಾಗಾಗಿ ಇಲ್ಲಿ ನಮ್ಮ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಏನು ಮಾಡಿದೆ ಅಂತಂದರೆ ಕೆಲವೊಂದು ಸೂಚನೆನ ಕೊಟ್ಟಿದೆ. ಏನಪ್ಪ ಅಂತಂದರೆ ಈಗ ಒಂದು ಸರ್ವೆನ ನಡೆಸ್ತಾ ಇದೆ. ಏನು ಸರ್ವೆ ಅಂತಂದರೆ ಈಗ ಎಲ್ಲ ಹಳ್ಳಿಗಳಲ್ಲೂ ಈ ಥರ ನಾವು ಕೊಟ್ಟಿರೋದು ಅಂದರೆ 5 guarantee ಈ ಥರ ನಾವು ಬಿಟ್ಟಿ ಏನಾರು ಕೊಡ್ತಾ ಇದ್ದೀವಾ, ಇಲ್ಲ ನಿಮಗೆ ಬಿಟ್ಟಿ ಅಂತ ಅನ್ನಿಸ್ತಾ ಇದೆಯಾ, ಇಲ್ಲ ನಿಮಗೆ ಏನಾದರೂ ಒಂದು ಹೆಲ್ಪ್ ಆಗ್ತಿದೆಯಾ ಅನ್ನೋದನ್ನ ನೀವು ಸರ್ವೆ ಮಾಡಿ ಅಂತ ಈಗ ಅಂಗನವಾಡಿ ಅವ್ರಿಗೆ ಮತ್ತು ಆಶಾ ಕಾರ್ಯಕರ್ತರಿದ್ದಾರಲ್ಲ ಅವ್ರಿಗೆಲ್ಲರಿಗೂ ಕೂಡ ಹೇಳಿ ಇವಾಗ ಆ ಸರ್ವೆ ಅನ್ನೋದನ್ನ ನಡೆಸ್ತಾ ಇದ್ದಾರೆ. ಬಟ್ ಆ ಸರ್ವೆನಲ್ಲಿ ಒಂದು 70 lakhs ಮತ್ತು 80 lakhs 80 ಲಕ್ಷದಷ್ಟು ಜನಗಳು ಇಲ್ಲ, ನಮಗೆ ಯಾವುದೇ ರೀತಿ ಈ ಥರ ಹಣ ಅಂತೂ ನಮಗೆ ವೇಸ್ಟ್ ಆಗ್ತಾಯಿಲ್ಲ, ಯೂಸ್ ಆಗ್ತಾ ಇದೆ ಅಂತ ತುಂಬ ಜನ ಅದೇ ರೀತಿ ಹೇಳಿದ್ದು ಉಂಟು. ಈಗ ಏನಂದರೆ ಗಾಯ್ಸ್, ಈ Gruhalakshmi ಹಣ ನಿಜವಾಗ್ಲೂ ಎಷ್ಟು ಜನಕ್ಕೆ ಹೆಲ್ಪ್ ಆಗ್ತಿದೆ ಅಂತಂದರೆ, ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದರೆ ಮಕ್ಳುಗಳನ್ನ ಸಾಕಿರ್ತಾರೆ, ಮಕ್ಳುಗಳು ಅವ್ರನ್ನ ನೋಡ್ಕೊಳ್ದೇ ಬಿಟ್ಟೋಗಿರ್ತಾರೆ. ಅಂಥವ್ರಿಗೆ ಆ 2000 ರೂಪಾಯಿ ಹಣ ಎಷ್ಟು ಹೆಲ್ಪ್ ಆಗುತ್ತಲ್ವ. ಈಗ ಒಂದು ಮಾತ್ರೆಗೆ ಅವ್ರಿಗೆ ದುಡ್ಡು ಬೇಕಾಗುತ್ತೆ, ಇಲ್ಲ ಎಮರ್ಜೆನ್ಸಿ ಏನೋ ಒಂದು ಹಾಸ್ಪಿಟ್ಲ್ಗೆ ಹೋಗ್ಬೇಕಾಗುತ್ತೆ, ಅದಕ್ಕೂ ದುಡ್ಡು ಬೇಕಾಗಿರುತ್ತೆ, ಇಲ್ಲ ಮನೆ ರೇಷನ್ಗೆ ದುಡ್ಡು ಬೇಕಾಗಿರುತ್ತೆ, ಆ ಥರ ಎಲ್ಲ ಇರುತ್ತಲ್ವ. ಈಗ ವಯಸ್ಸಾದವ್ರಿಗೂ ಕೂಡ ಅಷ್ಟೇ, ಅವ್ರ ಹತ್ರ 1 ರೂಪಾಯಿ ಇರೋದಿಲ್ಲ. ಅವ್ರನ್ನೆಲ್ಲ ಒಂಥರ ಅಂತಂದರೆ ಅವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗ್ತಿದೆ ಆ ದುಡ್ಡು. ನಿಜವಾಗ್ಲೂ ಈ ನಮ್ಮ ಕಾಂಗ್ರೆಸ್ ಅವರು ಈ ಗ್ಯಾರಂಟಿಗಳನ್ನ ಮಾಡಿರೋದು ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗ್ತಾಯಿದೆ. ಬಟ್ ಈ ಕರೆಂಟದು ಅಷ್ಟೇ, ಓಕೆನಾ, ಅದು ಕೂಡ ತುಂಬಾ ಹೆಲ್ಪ್ ಆಗ್ತಿದೆ. ಇದ್ರ ಜೊತೆಗೆ ಗಾಯ್ಸ್ ಅನ್ನಭಾಗ್ಯ ಯೋಜನೆ ಯಾರಿಗೂ ಕೂಡ ಅಮೌಂಟು ಬರ್ತಿರಲಿಲ್ಲ ಅಲ್ವಾ. ಸೊ ಈಗ ಎಲ್ಲರಿಗೂ ಒಂದೊಂದಾಗಿ ಒಂದೊಂದಾಗಿ ಬಿಡುಗಡೆ ಆಗ್ತಿದೆ. ಇನ್ನು ಅನ್ನಭಾಗ್ಯ ಯೋಜನೆ ದುಡ್ಡು ಬಂತು ಅಂತಂದರೆ ಇದ್ರದ್ದು Gruhalakshmi ದು ಬಂದೇ ಬರುತ್ತೆ ಅಂತ ನೀವು ಕೂಡ ಅರ್ಥನ ಮಾಡ್ಕೊಳ್ಬೇಕು. ಬಟ್ ಈ ಸರ್ವೆನಲ್ಲಿ ನಿಜವಾಗ್ಲೂ ಎಲ್ಲರೂ ಕೂಡ ಹೆಲ್ಪ್ಫುಲ್ ಆಗ್ತಿದೆ ನಮಗೆ, ಇದನ್ನು ನಿಲ್ಲಿಸಬೇಡಿ ಅಂತ ತುಂಬ ಜನ ಹೇಳ್ತಿದ್ದಾರೆ ಅಲ್ವಾ. ಸೊ ಹಾಗಾಗಿ ನಮಗೇನಂತಂದರೆ ಈ ಸರ್ವೆನ ಈ ಥರ ಮಾಡ್ತಾರೋದ್ರಿಂದ ನಾವು ಈ ಗ್ಯಾರಂಟಿನ ಸದ್ಯಕ್ಕೆ ನಿಲ್ಲಿಸಿದ್ದೀವಿ ಅಷ್ಟೇ. ಬಟ್ ಈ ಗ್ಯಾರಂಟಿ ಹಣನ ನಾವು ನಿಮಗೆ ಕೊಟ್ಟೇ ಕೊಡ್ತೀವಿ. ಈ ಗ್ಯಾರಂಟಿ ಅಂತಂದರೆ ಈ Gruhalakshmi ಹಣ ಯಾವುದೇ ರೀತಿ ನಿಲ್ಲಿಸೋದಿಲ್ಲ ನಾವು ಅಂತ ಅವರು ಕೂಡ ಹೇಳಿದ್ದಾರೆ, ಓಕೆನಾ. ಸೊ ನೀವುಗಳೇ ಏನು ಮಾಡಬೇಕು ಅಂತಂದರೆ, ಯಾರ್ಯಾರಿಗೆ ಈ ಥರ ಅಂದರೆ ಅನ್ನಭಾಗ್ಯ ಹಣ ಬರ್ತಾ ಇದೆ ಆ್ಯಂಡ್ Gruhalakshmi ಹಣ ನಿಮಗೆ ಎಷ್ಟು ತಿಂಗಳಿಂದ ಬಂದಿಲ್ಲ ಅದೆಲ್ಲವೂ ಕೂಡ ನೀವು ಕಮೆಂಟ್ನ ಮಾಡಿ, ಸರಿನಾ. ನೀವು ಕಮೆಂಟ್ ಮಾಡೋದ್ರಿಂದ ಗೈಸ್ ಏನಾಗುತ್ತೆ ಅಂತ ಅಂದರೆ, ಈಗ ನಮ್ಮದು ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಈ ಥರ ವೀಡಿಯೋಸ್ನ ಮಾಡಿದಾಗ ಅಲ್ಲಿ ಕಮೆಂಟ್ಸ್ಗಳೆಲ್ಲ ಅವರಿಗೆ ಅಂದರೆ ಸರ್ಕಾರಕ್ಕೆ ಇದೆಲ್ಲ ರೀಚ್ ಆಗುತ್ತೆ, ಎಷ್ಟು ಜನಕ್ಕೆ ಹಣ ಬಂದಿದೆ, ಎಷ್ಟು ಜನಕ್ಕೆ ಹಣ ಬಂದಿಲ್ಲ ಆ್ಯಂಡ್ ನಿಮ್ಮದು ಮಾಹಿತಿ ಏನಿದೆ ಎಲ್ಲನೂ ಕೂಡ ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಿಜವಾಗ್ಲೂ ಅವ್ರಿಗೆ ರೀಚ್ ಆಗುತ್ತೆ, ಸರಿನಾ. ಆದಷ್ಟು ಕಮೆಂಟ್ ಮಾಡಿ, ಯಾರ್ಯಾರಿಗೆ ಹಣ ಬಂದಿದೆ ಅನ್ನೋದು ಕಮೆಂಟ್ ಮಾಡಿ, ಯಾರ್ಯಾರಿಗೆ ಬಂದಿಲ್ಲ ಅದನ್ನು ಕೂಡ ಕಮೆಂಟ್ ಮಾಡಿ, ನಮ್ಮ ರಾಜ್ಯ ಸರ್ಕಾರಕ್ಕೆ ಅದು ತಲುಪುತ್ತೆ, ಓಕೆನಾ. ಈಗ ನಮ್ಮ CM ಸಿದ್ದರಾಮಯ್ಯನವರು ಏನು ಮಾಡಿದ್ದಾರೆ ಅಂತಂದರೆ, ನಮ್ಮ ಸರ್ಕಾರದವರು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಏನಂತ ಅಂತಂದರೆ, ಅದು ಇನ್ನೂ ಬಂದಿಲ್ಲ, ಇನ್ನೂ ಜಾರಿಗೆ ಬಂದಿಲ್ಲ ಅದು. ಬಟ್ ಅವ್ರು ಏನಂತ ಹೇಳಿದ್ದಾರೆ ಅಂತ ಅಂದರೆ, ಈ ಥರ ಈಗ ನಾವು ನಿಮಗೆ ಬಿಟ್ಟಿ ಕೊಡ್ತಾ ಇದ್ದೀವಂತ ಏನಾದರೂ ನಿಮಗೆ ಅನಿಸಿದ್ರೆ ಅಕಸ್ಮಾತು ನೀವು ಈ ಯೋಜನೆನ ನೀವು ಆರಾಮಾಗಿ ಏನಿದೆ ಇದು 5 guarantee ಅದನ್ನು ನೀವು ಆರಾಮಾಗಿ ಕ್ಯಾನ್ಸಲ್ನ ಮಾಡಿಸ್ಕೊಳ್ಬೋದು, ಸರಿನಾ. ಈಗ ನಾವು ಯಾವ ರೀತಿ Gruhalakshmi ಗೆ ಅಪ್ಲಿಕೇಶನ್ ಹಾಕಿದ್ವಿ ಅದೇ ರೀತಿ ನೀವು ಈ ಇದರಲ್ಲಿ ಸೈಬರ್ ಸೆಂಟ್ರಲ್ ಆಗಿರಬಹುದು, ಇಲ್ಲ ಮೈಸೂರು 1 ಈ ಥರ ಗ್ರಾಮ ಪಂಚಾಯತಿ ಆ ಥರ ಎಲ್ಲ ಇರುತ್ತಲ್ವಾ. ಸೊ ಅಲ್ಲಿ ಹೋಗ್ಬಿಟ್ಟು ಬೇಕಾದರೆ ನೀವು ನಾವು ಯಾವ ರೀತಿ Gruhalakshmi ಗೆ ಅಪ್ಲಿಕೇಶನ್ ಹಾಕಿದ್ವಿ ಅದೇ ರೀತಿ ಕ್ಯಾನ್ಸಲ್ ಮಾಡ್ಕೊಳ್ಳೋಕ್ಕೂ ಕೂಡ ನಾವು ಒಂದು ಆಪ್ಷನ್ಸ್ನ ಕೊಡ್ತೀವಿ. ನೀವು ಬೇಕಾದರೆ ಹೋಗ್ಬಿಟ್ಟು ಕ್ಯಾನ್ಸಲ್ನ ಮಾಡಿಸ್ಕೊಳ್ಬಹುದು, ಏನು ತೊಂದರೆ ಇಲ್ಲ ನಮಗೆ. ಈ ಥರ ಒಂದು ಸೂಚನೆನ ಅವರು ಕೊಟ್ಟಿದ್ದಾರೆ, ಸರಿನಾ. ಸೊ ಯಾರು ಬಿಡ್ತಾರೆ ಗಾಯ್ಸ್ ಹೇಳಿ? ಯಾರೂ ಬಿಡೋದಿಲ್ಲ, ಸರಿನಾ. ಯಾರು ಕ್ಯಾನ್ಸಲ್ ಮಾಡಿಸೋದಿಲ್ಲ ಅಂತ ನಾನು ಕೂಡ ಅಂದ್ಕೊಳ್ತೀನಿ. ಯಾಕಂದರೆ ದುಡ್ಡು ಯಾರಿಗೆ ಬೇಡ, ಎಲ್ಲರಿಗೂ ಬೇಕೇ ಬೇಕು. ಅದು ಈಗಿನ ಇದರಲ್ಲಂತೂ ಗಾಯ್ಸ್ ನಿಜವಾಗ್ಲೂ ದುಡ್ಡನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮದು ದಿನಸಿ ಸಾಮಾನುಗಳಾಗಿರ್ಬೋದು, ಪ್ರತಿ ಒಂದು ರೇಟ್ ಕೂಡ ತುಂಬಾ ಜಾಸ್ತಿ ಆಗ್ತಾಯಿದೆ ಹೊರತು ಕೆಳಗಂತೂ ಇಳಿತಲ್ಲ. ಹಾಗೆ ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ಈ ಸರ್ವೆನಲ್ಲಿ ಗಾಯ್ಸ್ ತುಂಬ ಜನ ಹೇಳಿರೋದು ಏನಂತಂದರೆ, ಈಗ ನಿಮ್ಮದು ಅನ್ನಭಾಗ್ಯ ಯೋಜನೆದು ಅಕ್ಕಿನ ಕೊಡ್ತಾರೆ ಅಲ್ವಾ, 5 kg ಅಕ್ಕಿ ಜೊತೆಗೆ ನಮಗೆ ಕಾಳುಗಳ ರೇಟೆಲ್ಲ ಜಾಸ್ತಿ ಆಗಿದೆ, ಎಲ್ಲನೂ ಕೂಡ ಜಾಸ್ತಿ ಆಗಿದೆ ಅಲ್ವಾ. ಅಟ್ಲೀಸ್ಟ್ ಕಾಳುಗಳಾಗಿರಬಹುದು, ಈ ಥರ ಅಂದರೆ ಎಣ್ಣೆ ಆಗಿರ್ಬೋದು, ಅದನ್ನೆಲ್ಲ ಕೊಟ್ಟರೆ ನಮಗೆ ತುಂಬಾ ಒಳ್ಳೆಯದು ಅಂತ ಆ ಸರ್ವೆಲ್ಲೂ ಕೂಡ ಹೇಳಿದ್ದಾರೆ, ಸರಿನಾ? ಸೊ ಹಾಗಾಗಿ ನಮ್ಮ ರಾಜ್ಯ ಸರ್ಕಾರದವರು ಈ ರೀತಿ ಒಂದು ಸೂಚನೆನ ಕೊಟ್ಟಿದ್ದಾರೆ. ನೀವು ಬೇಕಾದರೆ ಹೋಗ್ಬಿಟ್ಟು ನಿಮ್ಗೆ ಯಾರಿಗೆ ಬೇಡ ಅವರು ಇದನ್ನು ಕ್ಯಾನ್ಸಲ್ನ ಮಾಡಿಸ್ಕೊಳ್ಬಹುದು. ಹಾಗೆಯೇ ಗಾಯ್ಸ್, 11ನೇ ಕಂತಿನ ಹಣ ಈಗ ನಿನ್ನೆ ಮೊನ್ನೆ ಬಿಡ್ತಾರೆ ಅಂತ ಹೇಳಿದರು. ಬಟ್ ಇನ್ನೂ ಕೂಡ ನಿನ್ನೆ ಮೊನ್ನೆ ಎಲ್ಲ ನಾವು ಕೂಡ ವೆಯ್ಟ್ ಮಾಡಿ ಸಾಕಾಯಿತು, ಯಾವುದೇ ರೀತಿ ಹಣ ಕೂಡ ಬಂದಿಲ್ಲ. ಬಟ್ ಈ ವೀಕ್ ಒಳಗಡೆ ನಿಜವಾಗ್ಲೂ ಹಣ ಬರುತ್ತೆ 11ನೇ ಕಂತದ್ದು ಅಂತ ಹೇಳಿದ್ದಾರೆ. ಬಟ್ ಕಾದು ನೋಡಬೇಕು ಏನಾಗುತ್ತೆ ಏನೋ ಅಂತ ನೋಡೋಣ. ಓಕೆ ಗಾಯ್ಸ್, ಇದೊಂದು ಚಿಕ್ಕ ಮಾಹಿತಿ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಆದಷ್ಟು ಕಮೆಂಟ್ ಮಾಡಿ. ನಮ್ಮ ಸರ್ಕಾರಕ್ಕೂ ಕೂಡ ಹೋಗಲಿ ಅದು ಕಮೆಂಟ್ಸ್ ಎಲ್ಲ, ಎಲ್ಲರಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತಿಳ್ಕೊಳ್ಳಿ, ಅವ್ರಿಗೂ ಕೂಡ ಅದು ರೀಚ್ ಆಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care, see you.